ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಅಂದರೆ ಮಧ್ಯಾಹ್ನ ಆಗಿದೆ. ಏನಪ್ಪ ಖರ್ಜೂರ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡ್ರೆ, ನನಗೆ ಖರ್ಜೂರ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಮನೆಯಲ್ಲಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ನಮ್ಮ ಪಾಪುಗೆ ತಿನ್ನಲ್ಲ ಅವನು, ಅದೇ ಕಾರಣಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕಿ ಖರ್ಜೂರದ ಲಡ್ಡು ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬಿಡಿಸ್ಕೊಂಡೆ, ಬೀಜ ಎಲ್ಲ ಬಿಡಿಸ್ಕೊಂಡು ಆಮೇಲೆ ಇದಕ್ಕೆ ನಾನು ಗೋಡಂಬಿ ಇದು ಬಾದಾಮಿನ ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿ, ಹಾಗೆ ಇದು ಅಂಟು, ಅಂದರೆ ಈ ಬಾಣ್ತಿಯವ್ರಿಗೆ ಕೊಡ್ತಾರಲ್ಲ ಅದು ಅಂಟು, ಅದು ಅಳವಿ ಅಂಟು, ಬಾದಾಮಿ, ಗೋಡಂಬಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ. ಇದನ್ನು ರುಬ್ಕೊಂಬರಬೇಕು, ರುಬ್ಕೊಂಬರೋಣ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟಪಡ್ತಾರೆ. ಡೈಲಿ ಒಂದು ಕೊಟ್ಟರೆ ಸಾಕು. ಎಲ್ಲ ಥರದ್ದು ಹಾಕಿರ್ತೇವಲ್ಲ, ಮೈಕೈ ನೋವು ಮತ್ತು ಫ್ರೂಟೆಲ್ಲ ಡ್ರೈ ಫ್ರೂಟು ತಿಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನನಗೂ ತುಂಬ ಇಷ್ಟ, ಆ ಕಾರಣಕ್ಕೆ ನಾನು ಮಾಡ್ಕೊತಾ ಇರ್ತೀನಿ ಯಾವಾಗಲೂ. ನೋಡಿ, ಅದು ರುಬ್ಕೊಂಬಂದೆ. ಈಗ ಒಂದು ಇದು ಸಿಲ್ವರ್ದಾದರೂ ನಿಮ್ಮ ಮನೇಲಿ ಯಾವುದೇ ಇರಲಿ ಅದು ಕಡಾಯಿ ಇಟ್ಕೋಬೇಕು. ಹಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋಬೇಕು, ದೊಡ್ಡ ದೊಡ್ಡ ಸ್ಪೂನಲ್ಲಿ. ತುಪ್ಪ ಎಷ್ಟು ಇರುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಆದರೆ ತುಪ್ಪ ಬಿಟ್ಕೊಳತ್ತದು, ಸ್ವಲ್ಪ ಹಾಕಿದ್ರೂ ನಡೀತೈತೆ, ಜಾಸ್ತಿ ಏನು ಬೇಡ. ನಾನು ಸ್ವಲ್ಪನೇ ಹಾಕ್ತಾಯಿರೋದು, ಕಮ್ಮಿ ಇದರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ತುಪ್ಪ ಎಷ್ಟೊಂದು ಕರಗ್ತಾಯಿದೆ, ಜಾಸ್ತಿ ಬಿತ್ತು ಅಂತ ಸ್ವಲ್ಪ ತೆಗೆದೆ. ಇದು ಕರೆದ ತಕ್ಷಣವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಹೀಗೆ ಎಲ್ಲರ ಸಪೋರ್ಟು ಇರಲಿ. ಹೊಸ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೋಡಿ, ತುಪ್ಪ ಸ್ವಲ್ಪ ಕಾದ ತಕ್ಷಣವೇ ಫಸ್ಟಿಗೆ ಅಂಟು ಹಾಕ್ಕೋಬೇಕು. ಅಂಟು ಸ್ವಲ್ಪ ಕ್ರಿಸ್ಪಿ ಆಗಿಬಿಡ್ತವೆ ಅವು, ಸಂಡಿಗೆ ಥರ. ಆ ಥರ ಆಗೋವರೆಗೂ ನಾವು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೋಬೇಕದು. ಹುರ್ಕೊಂಡಾದ್ಮೇಲೆ ಚೆನ್ನಾಗಿ ಅಂದರೆ ಭಾಳ ದೊಡ್ಡ ದೊಡ್ಡಕ್ಕಾಗುತ್ತದು, ಸಣ್ಣದೇ ಇರಲಿ ಭಾಳ ದೊಡ್ಡ ದೊಡ್ಡಕ್ಕಾಗುತ್ತೆ. ತುಪ್ಪ ಜಾಸ್ತಿ ಹಾಕಿ ಹುರಿದ್ರೂ ಚೆನ್ನಾಗಿರುತ್ತೆ. ಇದು ಎಲ್ಲಿ ಸಿಗುತ್ತೆ ಅಂತಂದರೆ ಈ ಬಾಣ್ತಿಯವ್ರ ಐಟಮ್ ಎಲ್ಲ ಇರುತ್ತಲ್ಲ, ಅಳವಿ ಅಲ್ಲೇ ಸಿಗುತ್ತೆ. ಅಳವಿ ಅಂಟು ಕೊಡ್ರಿ ಅಂದರೆ ಕೊಡ್ತಾರೆ. ಈಗ ಅದು ಕ್ರಿಸ್ಪಿಯಾಗಿ ಆಯಿತು, ಅದರ ಸೈಡಿಗೆ ಇಟ್ಕೊಂಡು ಅದೇ ಇದರಲ್ಲೇ ನಾನು ಅಳವಿನೂ ಹಾಕ್ತಾಯಿದ್ದೀನಿ. ಅಳವಿನೂ ಚೆನ್ನಾಗಿ ಹುರಿಬೇಕದು, ಹುರಿದ್ರೆ ಚೆನ್ನಾಗಿರುತ್ತೆ ಟೇಸ್ಟಿ. ಇದ್ರದ್ದು ಪಾಯಸನೂ ಮಾಡಿಕೊಡ್ತಾರೆ. ನಾನು ಪಾಯಸ ನಮ್ಮ ಪಾಪು ಕುಡಿಯೋಂಗಿಲ್ಲ, ಒಂದ್ಸಲ ಕುಡಿದ್ಬಿಟ್ಟು ಬೇಡ ಅಂದ. ಆ ಕಾರಣಕ್ಕೆ ಇಲ್ಲೊಂದು ಸ್ವಲ್ಪ ಇತ್ತು ಅಂತ ಹಾಕಿದ್ದೀನಿ. ಇದು ಅದರೊಳಗೆ ಹೋದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ನೋಡಿ, ಸಣ್ಣಕ್ಕೆ ಹೆಚ್ಕೊಂಡಿರೋವಂಥ ಬಾದಾಮಿನ ಚೆನ್ನಾಗಿ ಹುರಿಬೇಕು. ನೋಡಿ, ಅದ್ರ ಜೊತೆಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಹುರಿದು ಅದೊಂಥರ ಟೇಸ್ಟಿ ಬರುತ್ತೆ ಹುರಿದ್ಬಿಟ್ರೆ, ತುಪ್ಪದಲ್ಲಿ ಹುರಿದ್ರೆ. ಇವೆಲ್ಲ ಚೆನ್ನಾಗಿ ಮ್ಯಾಶ್ ಆಗುತ್ತೆ. ಅದು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು.
ಅಂಟೆಲ್ಲ, ಇಲ್ಲಾಂದರೆ ಬಾಯಲ್ಲಿ ಕರುಮ್ ಕುರುಮ್ ಅಂತ ಬರುತ್ತದು. ಅದಕ್ಕೆ ಚೆನ್ನಾಗಿ ಅಲ್ಲೇ ಒಡ್ಕೋಬೇಕೆಲ್ಲ. ಹಾಗೆ ಪ್ರೆಸ್ ಮಾಡಿದರೆ ಸಾಕು, ಒಡೆದೋಗುತ್ತೆ. ಅದೇನು ಜಾಸ್ತಿ ಟೆನ್ಷನ್ ಬೇಡ. ಹಂಗೆ ಫುಲ್ಲು ಫ್ರೈ ಮಾಡ್ಕೋಬೇಕು. ನಿಧಾನ ಉರಿಯಲ್ಲೇ ನಾವು ಮಾಡ್ಕೋಬೇಕು. ಜಾಸ್ತಿ ಜೋರತ್ತ ಇಟ್ಕೋಬಾರ್ದು, ಒತ್ತೋಗ್ಬಿಡುತ್ತೆ, ಅದು ವಾಸನೆನೇ ಚೇಂಜ್ ಆಗ್ಬಿಡುತ್ತಿಲ್ಲ ಅಂದರೆ. ಆ ಕಾರಣಕ್ಕೆ ನಿಧಾನವಾಗಿ ಹುರ್ಕೋಬೇಕು. ಈಗ ನೋಡಿ, ಗೋಡಂಬಿನೂ ನಾನು ಸಣ್ಣ ಕೆಚ್ಚಿಟ್ಕೊಂಡಿದ್ದೆ. ಆ ಗೋಡಂಬಿ ಮತ್ತು ಒಣ ಕೊಬ್ಬರಿನೂ ತುರಿದಾದ್ರೂ ಹಾಕ್ಕೊಳ್ಳಿ, ಸಣ್ಣ ಕೆಚ್ಕೊಂಡಾದರೂ ಹಾಕ್ಕೊಳ್ಳಿ. ನಾನು ಸಣ್ಣ ಕೆಚ್ಕೊಂಡು ಹಾಕ್ಕೊಂಡಿದ್ದೀನಿ, ಬಾಯಿಗೆಲ್ಲ ಸಿಗಬೇಕಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತಂದು. ಇನ್ನೂ ಬೇಕಾದ್ರೂ ನೀವು ಅದು ಪಿಸ್ತಾ, ಯಾವ ಫ್ರೂಟ್ ಬೇಕಾದ್ರೂ ಇದ್ರ ಜೊತೆ ಆ್ಯಡ್ ಮಾಡ್ಬೋದು. ನಾನು ಇರೋದರಲ್ಲೇ ಮಾಡ್ತಾಯಿದ್ದೀನಿ. ಇರೋದರಲ್ಲೇ ಅಂದ್ರೂ ಇಷ್ಟು ಸಾಕಾಗುತ್ತೆ. ನಮ್ಮ ಪಾಪು ತಿನ್ನಲ್ಲ ಜಾಸ್ತಿ ಫ್ರೂಟ್, ಡ್ರೈ ಫ್ರೂಟ್ ಏನೂ ತಿನ್ನಲ್ಲ ಅವನು. ಅದಕ್ಕೋಸ್ಕರನೇ ನಾನು ಈ ಥರ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ, ಅವೆಲ್ಲ ಮ್ಯಾಶ್ ಆಗ್ತವೆ, ಹಂಗೆ ಪ್ರೆಸ್ ಮಾಡಿದರೆ ಸಾಕು ಪುಡಿ ಪುಡಿ ಆಗ್ತವೆ. ಅದು ಅಂಟೆಲ್ಲ ತಿನ್ನೋಕ್ಕೆ ಕೊಟ್ಟರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಅವು ಬ್ಯಾಗ್ ಹೊತ್ಕೊಂಡು ಸ್ಕೂಲಿಗೆಲ್ಲ ಹೋಗ್ತಾವಲ್ಲ, ಬೆನ್ನು ಸೊಂಟ ಎಲ್ಲ ನೋವ್ತಾ ಇರುತ್ತಲ್ಲ, ಆ ಕಾರಣಕ್ಕೆ ನಾನು ಇದೊಂದು ಡ್ರೈ ಫ್ರೂಟ್ ಡೈಲಿ ಒಂದು ಕೊಡೋಣ ಅಂತ ಮಾಡಿದ್ದೀನಿ. ಒಂದು ನೋಡಿ, ಇದನ್ನು ಚೆನ್ನಾಗಿ ರುಬ್ಕೊಂಬಂದಿದ್ದೀನಿ. ಇದು ಅದಕ್ಕೆ ಹಾಕಿಬಿಡ್ಬೇಕು. ಒಂದು ನೋಡಿ, ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ಇದು ಒಂದು ತಿಂಗಳಿಟ್ಟರು ಏನಾಗಲ್ಲ, ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಇದನ್ನು ಚೆನ್ನಾಗಿ ಅದರೊಳಗೆ ಮಿಕ್ಸ್ ಮಾಡಬೇಕು. ಫುಲ್ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಮಿಕ್ಸ್ ಆಯಿತು. ಫ್ರೂಟು, ತುಪ್ಪ, ಖರ್ಜೂರ ಫುಲ್ ಎಲ್ಲ ಮಿಕ್ಸ್ ಆಯಿತು. ಈಗ ಇದು ತಣ್ಣಗಾದಮೇಲೆ ನಾವು ಉಂಡೆ ಕಟ್ಕೊಳ್ಳೋಣ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆ ಕಟ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕದೇ ಕಟ್ಕೊಂಡೀನಿ, ಯಾಕಂದರೆ ನಮ್ಮ ಪಾಪುಗೆ ತಿನ್ನೋಕೆ ಕೊಟ್ಟರೆ ಅರ್ಧ ತಿಂದ್ಬಿಟ್ಟು ಅರ್ಧ ಎಲ್ಲಿ ಬೇಕಲ್ಲೇ ಇಟ್ಟು ಬಿಸಾಕ್ಬಿಡ್ತಾನೆ ಅವನು, ನೋಡಲ್ಲ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೆ ನಾನು ಸಣ್ಣ ಸಣ್ಣದೇ ಎರಡೇ ತುತ್ತಿಗೆ ಬರೋ ಅಷ್ಟು ಸಣ್ಣ ಸಣ್ಣವು ಕಟ್ಕೊತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ತಳ ಹಿಡಿಯೋಷ್ಟು ಇದು ಮಾಡಬಾರ್ದು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಆಫ್ ಮಾಡಿಬಿಟ್ಟು ಸ್ವಲ್ಪ ಟೈಮು ಆರಕ್ಕೆ ಬಿಡಬೇಕು. ಅದೇನು ಗಟ್ಟಿ ಆಗಲ್ಲ, ಏನಿಲ್ಲ. ನೋಡಿ, ಎಷ್ಟು ಚೆಂದಾಗಿ ನಾನು ಸಣ್ಣ ಸಣ್ಣದೇ ಉಂಡೆ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಎಲ್ಲ ಥರದ್ದು ಇದೆ. ಆ ಕಾರಣಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಈ ಉಂಡಿನ ಡೈಲಿ ಒಂದೊಂದು ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಶಕ್ತಿನೂ ಆಗುತ್ತೆ ಅವರಿಗೆ. ಊಟ ಮಾಡಲ್ಲಲ್ಲ, ಊಟ ಇದರಲ್ಲಿ ಡ್ರೈ ಫ್ರೂಟ್ ಅಂದರೆ ಫುಲ್ ಎನರ್ಜಿ ಇರುತ್ತೆ. ಆ ಕಾರಣಕ್ಕೆ ಕೊಡಬೇಕು. ನಾನು ತಿಂತೀನಿ, ನಮ್ಮ ಪಾಪಗೂ ಕೊಡ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಹಾಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. Thank you.